ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕನಕ ರೂಮ್ನಲ್ಲಿ ಬೇಜಾರು ಮಾಡ್ಕೊಂಡು ಕುಳ್ತಿರ್ತಾಳೆ. ಆಗ ಅರುಣ್ ಪದೇ ಪದೇ ಫೋನ್ ಮಾಡ್ತಾನೆ ಇರ್ತಾನೆ. ಅದನ್ನೆಲ್ಲ ಕುಸುಮ ಅವರು ಆಚೆ ಕೂತ್ಕೊಂಡು ಕಡ್ತಾ ನೋಡ್ತಾ ಇರ್ತಾರೆ. ಆದರೂ ಫೋನ್ ಮಾಡ್ತಾನೆ ಇರ್ತಾನೆ ಅರುಣ್. ಆಗ ಕನಕ ಫೋನ್ ಸ್ವಿಚ್ ಆಫ್ ಮಾಡಿ ರೂಮ್ ಬಾಗ್ಲಾಕಿ ಅಳ್ತಾ ಮಲ್ಕೋತಾಳೆ. ಇವಳು ಫೋನ್ ಸ್ವಿಚ್ ಆಫೇ ಮಾಡಿಬಿಟ್ಲಲ್ಲ ಅಂತ ಅರುಣ್ ಅನ್ಕೋತಿರ್ತಾನೆ. ಈ ಕಡೆ ಶ್ರುತಿಗೆ ಫೋನ್ ಬರುತ್ತೆ. ಇಂಥ ಕಡೆ ಹೋಟೆಲ್ಗಳು ಸಿಗ್ತವೆ ಮೇಡಮ್, ಯಾವ್ದ್ಯಾವ್ದು ಯಾವ ಕಡೆ ಇದೆ ಅಂತ ಬ್ರೋಕರ್ ಅಡ್ರೆಸ್ ಹೇಳ್ತಾರೆ. ಬಸ್ ಸ್ಟ್ಯಾಂಡ್ ಹತ್ರ ಇದೆ ಅಂತ ಅನ್ನೋವಾಗ ಬಸ್ ಸ್ಟ್ಯಾಂಡ್ ಹತ್ರ ಆದರೆ ತುಂಬ ಒಳ್ಳೆಯದು, ಹೋಟೆಲ್ ತುಂಬ ಚೆನ್ನಾಗಿ ನಡೆಯುತ್ತೆ. ನಾನು ನನ್ನ ಹಸ್ಬೆಂಡ್ ಡಿಸ್ಕಸ್ ಮಾಡಿ ಹೋಟೆಲ್ನ ಬಂದು ನೋಡ್ತೀವಿ, ಎರಡು ಕಡೆನೂ ನನಗೆ ಓಕೆನೇ ಅಂತಾಳೆ ಶ್ರುತಿ. ಅಷ್ಟರಲ್ಲಿ ರವಿ ಬರ್ತಾನೆ. ನಾನು ಆಮೇಲೆ ಮಾತಾಡ್ತೀನಿ ಅಂತ ಹೇಳಿಬಿಟ್ಟು, ಏ ರವಿ ಬಾ ಕೂತ್ಕೋ, ನನಗೆ ಎರಡು ಕಡೆ ರೆಸ್ಟೋರೆಂಟ್ ತುಂಬ ಇಷ್ಟ ಆಗಿದೆ, ಬಸ್ ಸ್ಟ್ಯಾಂಡ್ ಹತ್ರ ಹೋಟೆಲ್ ಇರೋದಂತೆ, ಓನರ್ ಬೇರೆ ಫಾರಿನಲ್ಲಿದ್ದಾರಂತೆ, ನಾಳೆನೇ ಹೋಗಿ ನೋಡ್ಕೊಂಡು ಬಂದ್ಬಿಡೋಣ ಅಂತಾಳೆ. ಏನಕ್ಕೆ ಇಷ್ಟೊಂದು ಅವಸರ ಶ್ರುತಿ ಅಂತಾನೆ ರವಿ. ಏನಕ್ಕೆ ಅಂದರೆ ಏನು ರವಿ, ನಾವು ಆದಷ್ಟು ಬೇಗ ರೆಸ್ಟೋರೆಂಟ್ ಓಪನ್ ಮಾಡಬೇಕು ಅಂತ ಮಾತಾಡ್ಕೊಂಡಿದ್ವಲ್ವ, ಅದಕ್ಕೆ ಈ ಪ್ರಾಸೆಸ್ ಅಂತಾಳೆ. ನಾನೇನು ಡಿಸೈಡ್ ಮಾಡಿರಲಿಲ್ಲ, ಎಲ್ಲ ನೀನೇ ಅಂದ್ಕೊಂಡಿರೋದು ಅಂತಾನೆ ರವಿ. ನನ್ನ ಒಪಿನಿಯನ್ ಕೂಡ ನೀನು ಕೇಳ್ತಿಲ್ಲ ಅನ್ನೋವಾಗ ಏನು ಕೇಳಬೇಕು, ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡೋದಲ್ವ ನಿನ್ನ ಡ್ರೀಮು, ಅದಕ್ಕೆ ಈ ಥರ ಎಲ್ಲ ಮಾಡ್ತಿರೋದು ಅಂತಾಳೆ ಶ್ರುತಿ. ನೋಡು ರವಿ, ನೀನು ಇನ್ನೊಂದು ರೆಸ್ಟೋರೆಂಟ್ಗೆ ಹೋಗಿ ನೀನು ಕೆಲಸ ಮಾಡಿದರೆ ಅವರು ನಿನ್ನ ಟ್ಯಾಲೆಂಟೆಲ್ಲ ಯೂಸ್ ಮಾಡ್ಕೋತಿದ್ದಾರೆ. ಹೋಗಲಿ, ನೀನು ವರ್ಕ್ ಮಾಡಿದ್ದಕ್ಕೆ ರೆಕಗ್ನಿಷನ್ ಆದರೂ ಕೊಡ್ತಿದ್ದಾರಾ? ಅದು ಇಲ್ಲ. ಶ್ರುತಿ ಹಾಗನ್ನೋವಾಗ ನೀನೇ ಅದನ್ನೆಲ್ಲ ಅನ್ಕೋತಿರೋದು ಅಂತಾನೆ ರವಿ. ನೋಡು ರವಿ, ನೀನು ವರ್ಕ್ ಮಾಡ್ತಾನೆ ಇದ್ದರೆ ಕಡೆವರೆಗೂ ಅದನ್ನೇ ಮಾಡ್ತಾನೆ ಇರಬೇಕಾಗತ್ತೆ. ನೀನು ಯಾವಾಗ ಓನರ್ ಆಗೋದು? ನಾನು ನನಗೋಸ್ಕರ ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡ್ತಿಲ್ಲ ರವಿ, ನಮ್ಮಿಬ್ಬರು ಫ್ಯೂಚರ್ ಚೆನ್ನಾಗಿರಲಿ ಅಂತ ಸ್ಟಾರ್ಟ್ ಮಾಡ್ತಿರೋದು ಅಂತಾಳೆ. ಅದಕ್ಕೆ ಅಂತ ಸ್ವಲ್ಪ ವೆಯ್ಟ್ ಮಾಡು ಶ್ರುತಿ ಅಂತಾನೆ ರವಿ. ಇನ್ನು ಎಷ್ಟು ದಿನ ವೆಯ್ಟ್ ಮಾಡೋದು ರವಿ? ಒಂದು ವಿಷಯನ ತಲೇಲಿ ಇಟ್ಕೊಂಡ್ಮೇಲೆ ಅದನ್ನು ಆವಾಗಲೇ ಮುಗಿಸ್ಬಿಡ್ಬೇಕು. ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಕೂತ್ಕೊಂಡ್ರೆ ಆ ವಿಷಯದ ಬಗ್ಗೆ ಆಸಕ್ತಿನೇ ಹೊರಟೋಗುತ್ತೆ. ಈಗ ನಮ್ಮ ಲೈಫ್ನೇ ನೋಡು, ನಾವಿಬ್ಬರು ಲವ್ ಮಾಡಿದ್ವಿ, ಮದುವೆ ಆಗೋಕ್ಕೆ ನೀನು ಯೋಚನೆ ಮಾಡಿದೆ, ನಾನು ಸ್ಟ್ರಾಂಗ್ ಆಗಿ ನಿಂತು ಎಲ್ಲಾನು ಎಕ್ಸಿಕ್ಯೂಟ್ ಮಾಡಿದೆ, ನಾವು ಮದುವೆ ಆದ್ವಿ, ಈಗ ಚೆನ್ನಾಗೇ ಇದೀವಲ್ವಾ? ಅದಕ್ಕೆ ನಾನು ಹೇಳೋದನ್ನ ಕೇಳು ರವಿ, ನಾಳೆ ನೀನು ನನ್ನ ಜೊತೆ ಬಾ, ಎರಡು ಪ್ಲೇಸ್ನ ನೋಡಾಗಿದೆ, ಅದರಲ್ಲಿ ನಿನ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಓಕೆ ಮಾಡು ಅಂತಾಳೆ ಶ್ರುತಿ. ಸರಿ ನೋಡೋಣ ಅಂತಾನೆ ರವಿ. ನೋಡೋಣ ಅಲ್ಲ, ನಾಳೆನೇ ಹೋಗಬೇಕು ಅಂತಾಳೆ ಶ್ರುತಿ. ಈ ಕಡೆ ಮನೋಜ್ ರೋಹಿಣಿ ಅಂತ ರೂಮಿಗೆ ಬರ್ತಾನೆ. ಬಂದಿದ ತಕ್ಷಣನೇ ರೂಮಲ್ಲಿ ಹಾಸಿಗೆ ಮೇಲೆ ಒಂದು ಲೆಟ್ರು ಬರೆದಿಟ್ಟಿರೋದು ಕಾಣಿಸುತ್ತೆ. ಏನದು ಲೆಟ್ರ್ ಇದೆ ಅಲ್ಲಿ? ಒಂದು ವೇಳೆ ಲೆಟ್ರು ಬರೆದಿಟ್ಟು ರೋಹಿಣಿ ಎಲ್ಲಾದರೂ ಹೊರಟೋಗ್ಬಿಟ್ಲಾ ಅಂತ ಮನೋಜ್ ಬಂದು ಲೆಟ್ರನ್ನ ತೊಗೊಂಡು ನೋಡ್ತಾನೆ. ಏನಿರ್ಬೋದು ಅಂತ ಲೆಟ್ರನ್ನ ಕೈಗೆತ್ಕೊಂಡು ಓದೋಕೆ ಶುರು ಮಾಡ್ತಾನೆ. ಮನೋಜ್, ನಾನು ಹೋಗ್ತಾ ಇದ್ದೀನಿ, ಯಾವಾಗ ಬರ್ತೀನಿ ಅಂತ ಗೊತ್ತಿಲ್ಲ, ನನಗೋಸ್ಕರ ಕಾಯಬೇಡಿ ಅಂತ ಬರ್ದಿರುತ್ತೆ. ಅಯ್ಯೋ, ಪಾರ್ಕ್ ಫ್ರೆಂಡ್ ಏನು ಹೇಳಿದ್ರು ಅದೇ ನಡೆದೋಯ್ತಲ್ಲ, ಇದನ್ನೆಲ್ಲ ನಾನು ಯಾರ ಜೊತೆ ಹೇಳಪ್ಪ, ಗೊತ್ತಾಗ್ತಿಲ್ವಲ್ಲ, ಯಾರ ಜೊತೆ ಹೇಳಲಿ ಯಾರ ಜೊತೆ ಹೇಳಲಿ ಅಂತ ಮನೋಜ್ ಆ ಕಡೆಯಿಂದ ಈ ಕಡೆಗೆ ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಿರ್ತಾನೆ. ಅಯ್ಯೋ, ನನ್ನ ಮಾನನೇ ಹೋಗ್ತಿದೆಯಲ್ಲ, ಅಯ್ಯೋ ನಾನು ಹೇಗೆ ತಲೆ ಎತ್ಕೊಂಡು ಓಡಾಡಲಿ ಹಾಗಂತ ಮನೋಜ್ ಟೆನ್ಷನಲ್ಲಿ ಓಡಾಡ್ತಿರ್ತಾನೆ. ಅಷ್ಟರಲ್ಲಿ ರೋಹಿಣಿ ವಾಶ್ರೂಮ್ ಡೋರ್ ತೆಗಿತಾಳೆ. ರೋಹಿಣಿ ಇಲ್ಲೇ ಇದೆಯಾ?
ಬನ್ನಿ ಮನೋಜ್, ಈಗ ಬಂದ್ರ ಅಂತಾಳೆ ರೋಹಿಣಿ. ಏನಿದು ರೋಹಿಣಿ ಲೆಟ್ರು ಅಂತಾನೆ ಮನೋಜ. ನನ್ನ ಕ್ಲೈಂಟ್ ಒಬ್ರಿಗೆ ಮೇಕಪ್ ಮಾಡೋಕೆ ಹೋಗ್ಬೇಕಾಗಿತ್ತು, ನಿಮಗೆ ಫೋನ್ ಮಾಡಿದೆ, ನೀವು ಫೋನೇ ತೆಗಿಲಿಲ್ಲ. ನಾನು ಬರೋದು ಎಷ್ಟೊತ್ತಾಗುತ್ತೋ ಏನೋ, ಅದಕ್ಕೆ ಈ ಲೆಟ್ರು ಬರೆದಿಟ್ಟೆ ಅಂತಾಳೆ. ಅಷ್ಟೇನಾ ಅಂತಾನೆ ಮನೋಜ. ಏನಿದು ಮನೋಜ್, ಅಷ್ಟೇನಾ ಅಂತ ಹೇಳ್ತಿದ್ದೀರಾ? ನೀವು ಕೇಳಿದ್ಕೆ ನಾನು ಹೇಳ್ದೆ ಅಂತಾಳೆ ರೋಹಿಣಿ. ರೋಹಿಣಿ, ನಾನು ಇನ್ನೇನೋ ಅಂದ್ಕೊಂಡಿದ್ದೆ ಅಂತಾನೆ ಮನೋಜ. ಇನ್ನೇನು ಅಂದ್ಕೊಂಡಿದ್ರಿ ಅಂತಾಳೆ ರೋಹಿಣಿ. ಏನೂ ಇಲ್ಲ ರೋಹಿಣಿ, ನೀನೀಗ ಹೊರಡ್ತಿದ್ಯಾ ಅಲ್ವಾ ಅಂತಾನೆ ಮನೋಜ. ಕ್ಲೈಂಟ್ ಫೋನ್ ಮಾಡಿ ನಾಳೆ ಬನ್ನಿ ಅಂತ ಹೇಳಿದ್ದಾರೆ, ನಾನು ನಾಳೆಗೆ ಹೋಗ್ತೀನಿ ಅಂತಾಳೆ. ಸರಿ ಸರಿ, ಫೋನ್ ರೀಚ್ ಆಗಲಿಲ್ಲ ಅಂದರೆ ಮೆಸೇಜ್ ಮಾಡು, ಈ ಥರ ಲೆಟ್ರೆಲ್ಲ ಬರೆದಿಡ್ಬೇಡ ಅಂತಾನೆ ಮನೋಜ. ಸರಿ, ನೀವ್ಯಾಕ್ರಿ ಇಷ್ಟೊಂದು ಟೆನ್ಷನ್ ಆಗ್ತಿದ್ದೀರಾ? ನಾನು ನಿಮಗೋಸ್ಕರ ಫುಡ್ ಆರ್ಡ್ರ್ ಮಾಡಿದೆ, ಅದು ಬಂತಾ ಅಂತಾಳೆ. ಹಾಂ ಬಂತು ಅಂತಾನೆ ಮನೋಜ. ಊಟ ಮಾಡಿದ್ರಾ, ಚೆನ್ನಾಗಿತ್ತಾ ಅಂತ ಕೇಳ್ತಾಳೆ ರೋಹಿಣಿ. ಚೆನ್ನಾಗಿತ್ತು ಅಂತಾನೆ ಮನೋಜ. ನಾನು ನಿಮ್ಮನ್ನ ಊಟ ಮಾಡಿದ್ರಾ ಅಂತ ಕೇಳಿದೆ, ನೀವು ಒಂದು ಮಾತಾದರೂ ನೀನು ಊಟ ಮಾಡಿದ್ಯಾ ಅಂತ ಕೇಳಿದ್ರಾ? ನಿನಗೇನು, ನೀನು ಮನೇಲಿ ತಾನೇ ಇರೋದು, ಊಟ ಮಾಡಿರ್ತೀಯಾ ಅಂತಾನೆ ಮನೋಜ. ಹಾಗಾದರೆ ನಮ್ಮ ಶೋರೂಮ್ ಸುತ್ತ ಹೋಟೆಲ್ ಇಲ್ವಾ, ಅಥವಾ ನಿಮ್ಮ ಹತ್ರ ದುಡ್ಡಿಲ್ವಾ? ನೀವು ಅಲ್ಲೇ ಊಟ ಮಾಡ್ಬೋದಿತ್ತಲ್ವಾ? ಮತ್ತೆ ನಾನು ಯಾಕೆ ನಿಮಗೆ ಊಟ ಆರ್ಡ್ರ್ ಮಾಡಿದೆ? ನೀವು ಕೆಲಸದ ಬ್ಯುಸಿನಲ್ಲಿ ಟೈಮ್ ಸರಿಯಾಗಿ ಊಟ ಮಾಡೋದನ್ನ ಮರ್ತ್ಬಿಡ್ತೀರಾ, ಅದಕ್ಕೆ ಅಂತಲೇ ನಾನು ಊಟ ಆರ್ಡ್ರ್ ಮಾಡಿದೆ ಅಂತ ಹಾಕ್ರೆ ನಿಮಗೆ ನನ್ನ ಮೇಲಿಲ್ಲ ಅಲ್ವಾ, ನನ್ನನ್ನು ಮರ್ತೇ ಹೋಗ್ಬಿಡ್ತೀರಾ ಅಲ್ವಾ ಅಂತಾಳೆ ರೋಹಿಣಿ. ಹಾಗೇನೂ ಇಲ್ಲ ರೋಹಿಣಿ ಅನ್ನೋವಾಗ ತುಂಬ ಕಷ್ಟ ಆಗ್ತಿದೆ ಮನೋಜ್. ನೀವು ಮೊದಲಿನ ಥರ ನನ್ನ ಜೊತೆನೂ ಮಾತಾಡ್ತಿಲ್ಲ, ನಾನು ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ನಾನು ನಿಮ್ಮ ಜೊತೆ ಚೆನ್ನಾಗಿರ್ಬೇಕು ಅಂತ ಇಷ್ಟೊಂದೆಲ್ಲ ಟ್ರೈ ಮಾಡ್ತೀನಿ, ನೀವು ಅಷ್ಟರಲ್ಲಿ ಕೆಲ್ಸಕ್ಕೆ ಹೋಗ್ಬಿಡ್ತೀರಾ. ಆದರೆ ಒಂದು ಮನೋಜ್, ನೀವು ಯಾವಾಗಲೂ ನನ್ನಿಂದ ದೂರ ಹೋಗ್ತಾನೇ ಇರಿ, ಇದಕ್ಕೆಲ್ಲ ನಾನೇ ಏನಾದರೂ ಮಾಡ್ತೀನಿ ಅಂತಾಳೆ. ಏನು ಏನು ಮಾಡ್ತೀಯಾ ಅಂತಾನೆ ಮನೋಜ. ಗೊತ್ತಿಲ್ಲ ಮನೋಜ್, ನಾಳೆ ನೀವು ಬರ್ತೀರಾ, ನನ್ನ ಜೊತೆ ಮಾತಾಡ್ತೀರಾ, ಹಾಗಂತ ವೆಯ್ಟ್ ಮಾಡೋಕ್ಕಂತೂ ಆಗಲ್ಲ. ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯೆ ಪ್ರೀತಿ ಇದ್ರೇ ಚೆನ್ನಾಗಿರೋದು. ನಾನು ಮಾತ್ರ ನಿಮಗೋಸ್ಕರ ತಗ್ಗಿ ಬಗ್ಗಿ ನಡೆದು ಎಲ್ಲನೂ ಸಹಿಸ್ಕೋತಿರೋದು, ಆದರೆ ನಿಮಗೆ ಮಾತ್ರ ನನ್ನ ಬಗ್ಗೆ ಯೋಚನೆನೇ ಇಲ್ಲ. ನೀವು ಹೀಗೆ ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡೇ ಇರಿ, ನಾಳೆ ನಾನು ಏನು ಮಾಡ್ತೀನೋ ಏನೋ ನನಗೆ ಗೊತ್ತಿಲ್ಲ ಅಂತಾಳೆ ರೋಹಿಣಿ. ಆಗ ಮನೋಜ್, ಇವಳೇನಪ್ಪ ಹೀಗೆ ಹೇಳ್ಬಿಟ್ಟು ಹೋಗ್ತಿದ್ದಾಳೆ, ಬರ್ತಾ ಬರ್ತಾ ಪಾರ್ಕ್ ಫ್ರೆಂಡ್ ಹೇಳಿದ್ನಲ್ಲ ಅದೇ ರೀತಿ ನಡೀತಿದೆ ಅನ್ಕೋತಾನೆ ಮನೋಜ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.